Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
K R ನಗರದಲ್ಲಿ ಒಂದು ದೂರು ದಾಖಲಾಗಿದೆ.
Sir ಮುಂದಿನ the sir
ಸಂತ್ರಸ್ತೆ ಬೇರೆ ಸರ್ ಅಥವಾ ಹೊಳೆ ನರಸೀಪುರದಲ್ಲಿ ಕೊಟ್ಟಿರೋದೇ ಅಲ್ಲಿ ದೂರು ಕೊಟ್ಟಿರೋದು?
ಅದು ಇಲ್ಲ ಇಲ್ಲ ಅದು ಗೊತ್ತಿಲ್ಲ ನನಗೆ.
ಸರ್, ನಿನ್ನೆ ಕೆಲ ಅಡ್ವೊಕೇಟ್ಗಳು ಪ್ರೆಸ್ ಮೀಟ್ ಮಾಡಿ ಹೇಳ್ತಾ ಇದ್ದಾರೆ, ಹಾಕಿರೋ ಸೆಕ್ಷನ್ಸ್ಗಳು ಸರಿ ಇಲ್ಲ, ಸ್ಟೇಷನ್ ಬೇಲ್ ಸಿಗುವಂತ ಸ್ಟೇ ಹಾಕಿದ್ದಾರೆ, ಪೊಲೀಸರು ಕಾರ್ಯವೈಖರಿ ಸರಿ ಇಲ್ಲ ಅನ್ನೋ
ಸರ್ ಮುಂದಿನ ದಿನ
ನೋಡಿ, ಅದು ಸಿ ಟೆಕ್ನಿಕಲ್ ಮ್ಯಾಟ್ರಸಲ್ಲಿ ನಾನು ನಾನಾಗಲಿ ನೀವಾಗಲಿ ಎಕ್ಸ್ಪರ್ಟ್ಸ್ ಆಗಲ್ಲ.
ಥರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ.
ಕಂಪ್ಲೇಂಟ್ ಏನು ಬಂದಿರುತ್ತೆ ಆ ಕಂಪ್ಲೇಂಟಿನ ಆಧಾರದ ಮೇಲೆ ಸೆಕ್ಷನ್ಗಳಾಗ್ತಾರೆ. ಹಂಗಾಗಿ ಯಾವ್ಯಾವುದೋ ಸೆಕ್ಷನ್ ಸುಮ್ಮ ಸುಮ್ಮನೆ ಹಾಕ್ಬಿಟ್ರೆ ಆಗೋದಿಲ್ಲ. ಈಗ ಅವರು ಹಾಕಿರ್ತಕ್ಕಂಥ ಸೆಕ್ಷನ್ಸ್ಗಳು ಆ ಕಂಪ್ಲೇಂಟಿನ ಆಧಾರದ ಮೇಲೆ ಹಾಕಿರ್ತಾರೆ. ಈಗ ನಿನ್ನೆ ಬಂದಿರತಕ್ಕಂಥ ಮಹಿಳೆ ಕೊಟ್ಟಿರೋ ಸ್ಟೇಟ್ಮೆಂಟ್ಗಳು ಅಗೇನ್ ಅವುಗಳು ಬೇರೆ ಸೆಕ್ಷನ್ಸನ್ನು ಅಟ್ರ್ಯಾಕ್ಟ್ ಮಾಡುತ್ತವೆ. ಹಾಗಾಗಿ ನಾವು ಇಂಥದ್ದೇ ಸೆಕ್ಷನ್ ಹಾಕಬೇಕು, ಇದನ್ನೇ ಯಾಕೆ ಹಾಕಿಲ್ಲ ಅದನ್ನೇ ಯಾಕೆ ಹಾಕಿಲ್ಲ ಅಂತ ನಾವು ಕೇಳೋದಕ್ಕೆ ಆಗೋದಿಲ್ಲ.
ಸರ್ ಮುಂದಿನ ದಿನಗಳಲ್ಲಿ ಇನ್ನೂ ಒಂದಷ್ಟು ಸಂತ್ರಸ್ತರು ಬರ್ತಾರೆ ಅನ್ನೋದು ಅನ್ಸುತ್ತೆ ಸರ್.
ಬರ್ತಾರೆ ಅಂತ ಅನಿಸುತ್ತೆ ನನಗೆ. ಬರ್ತಾರೆ ಅಂತ ಹೇಳಿಕೆಗಳು ಕೊಡ್ತಾರೆ, ಮುಂದೆ ಬಂದು ನಮಗೆ ಅವರು ಪ್ರೆಸೆಂಟ್ ಆಗ್ತಾರೆ, ಸ್ಟೇಟ್ಮೆಂಟ್ಗಳು ಕೊಡ್ತಾರೆ ಅಂತ ಹೇಳಿ ನಾವು ಅಂದ್ಕೊಂಡಿದ್ದೇವೆ. ಯಾಕೆಂದರೆ ಬರ್ತಾ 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 ಇದು ಕೇಸ್ ಕಾಂಪ್ಲಿಕೇಟು ಆಗುತ್ತೆ ಮತ್ತು ಭಾಳ ಒಂದು ರೀತಿಯಲ್ಲಿ ಹೆಚ್ಚು ಜನರನ್ನ ಇದರಲ್ಲಿ ಇನ್ವಾಲ್ವ್ ಆಗ್ತಾರೆ ಅಂತ ಅಂದ್ಕೊಳ್ತೀವಿ.
Sir, one sixty four statement ಯಾವ್ದಾದ್ರು ಒಬ್ರದ್ದಾದ್ರೂ ಆಗಿದೆ?
ಆಗಿದೆ ಆಗಿದೆ ಅದೇ ಈಗ ಮ್ಯಾಜಿಸ್ಟ್ರೇಟ್ ಮುಂದೆನೇ ಮಾಡಿಸ್ತಾ ಇದ್ದೀವಿ. ಒನ್ ಸಿಕ್ಸ್ಟಿ ಫೋರ್ ಮ್ಯಾಜಿಸ್ಟ್ರೇಟ್ ಮುಂದೆನೇ ಮಾಡ್ತಾರೆ. ಇವರು ಮಾಡ್ಕೊಳ್ಬೋದು, ಆದರೆ better it is we in front of the magistrate ಅಂತೇಳಿ ನಿನ್ನೆಯಿಂದ ಎಲ್ಲ ನಡೀತಾ ಇದೆ.
ಸರ್, ಈಗ ಸಂತ್ರಸ್ತೆಯರ ಮೇಲೆ ಪ್ರಭಾವ ಬೀರೋದಕ್ಕೆ ಮುಂದಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್.
ನಾವು ಯಾರು ನೋಡಿ, ಅದಕ್ಕೆ ನಾ ಹೇಳೋದು, ಪ್ರಭಾವ ಬೀರೋದಕ್ಕೆ ಆಗೋದಿಲ್ಲ, ಮಾಡಬಾರ್ದು, ಮಾಡೋದಿಲ್ಲ. ಅವರ ವಾಲಂಟಿಯರ್ ಆಗಿ ಬಂದು ಹೇಳೋದಕ್ಕೆ ನಾವು ಅವರಿಗೆ ಅವಕಾಶ ಮಾಡಿಕೊಡ್ತೀವಿ, ಧೈರ್ಯ ಧೈರ್ಯವಾಗಿರೋದಕ್ಕೆ ಅವರಿಗೆ ಎಲ್ಲ ರೀತಿ ಸೆಕ್ಯೂರಿಟಿ ಕೊಡ್ತೀವಿ.
ಸರ್, ಈಗ ರಾಹುಲ್ ರಾಹುಲ್ ಗಾಂಧಿ ಅವರು ರಾಯಬರೇಲಿ ಕೂಡ ಸ್ಪರ್ಧೆ ಮಾಡ್ತಾ ಇದ್ದಾರೆ ಸರ್. ಯಾಕೆ ವಯನಾಡು ಒಂದು ಸಾಕಾಗಿ ಅಂದ್ರೆ ಸೋಲ್ತಾರೆ ಅಂತಾನ ಅದು ಏನು ಸರ್ ಎರಡ್ ಕಡೆ ಸ್ಪರ್ಧೆ?
ಏನಿಲ್ಲಪ್ಪ, ಈಗ ಸಿದ್ದರಾಮಯ್ಯನವರು ಎರಡು ಕಡೆ ಸ ಮಾಡಿರಲಿಲ್ವಾ? ಈಗ ನನಗೆ ಅವಕಾಶ ಕೊಟ್ಟಿದ್ರೆ ನಾನು ಎರಡು ಕಡೆ ಮಾಡ್ತಿದ್ದೆ. ಅದೆಲ್ಲ ಏನು ಆ ಥರದ್ದೇನಿಲ್ಲ. ಜನಗಳ ಪಾಪ್ಯುಲಾರಿಟಿ ಅದು, it is his popularity.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.